ಎಲ್ಲರಿಗೂ ನಮಸ್ಕಾರ. ಬಲೋ ಕಾಂಗ್ರೆಸ್ ಪಾರ್ಟಿಗೆ, ಬಲೋ ಕೊತ್ತೂರು ಮಂಜಣ್ಣಗೆ, ಬಲೋ ನೀಲಕಂಠಣ್ಣಗೆ. ಇವತ್ತು ಇಲ್ಲಿ ಸೇರಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಎಲ್ಲ ಅಣ್ಣ ತಮ್ಮಂದರೇ, ಅಕ್ಕ ತಂಗಿಯರೇ, ಇವತ್ತು ನಾವಿಲ್ಲಿ ಸೇರಿರುವುದು ಮೂಲ ಉದ್ದೇಶ, ನೀಲಕಂಠಣ್ಣವರು ಈಗ 4 ದಿನ 5 ದಿನದಾಗಿ ಅವರ ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಮಾಡೋಕ್ಕೆ ಪೂರ್ವಭಾವಿ ಸಭೆಯನ್ನು ಇವತ್ತು ನಾವು ಕರೆದಿದ್ದೀವಿ. ಈ ಪೂರ್ವಭಾವ ಸಭೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಮ್ಮ ಎಲ್ಲ ಹಿರಿಯರ ಸಲಹೆಗಳನ್ನು ಪಡೆಯಲು ನಾವು ಇಲ್ಲಿ ಬಂದಿದ್ದೀವಿ. ಈಗ ನೀಲಕಂಠಣ್ಣವರು ಯಾವ ರೀತಿ ಕೆಲಸ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಅವರು ಮಾತುಗಳು ಸ್ವಲ್ಪ ಒರಟಾಗಿತ್ತು, ನಿಮ್ಗೆ ಎಲ್ಲ ಗೊತ್ತಿದೆ. ಆದ್ರೆ ಆ ಮಾತುಗಳು ಯಾಕೆ ಒರಟಾಗಿತ್ತು ಅಂತಂದ್ರೆ, ನಾನು ಹತ್ರದಿಂದ ನೋಡಿದ್ದೀನಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇರಲಿ ಅಂತ. ಅಷ್ಟು ಬಿಟ್ರೆ ಉದ್ದೇಶ ಅವರ ಉದ್ದೇಶ ಬೇರೆ ಇರಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಕಮಿಟ್ಮೆಂಟ್ ಇಲ್ಲದೆ ಅಲ್ಲಿ ಇಲ್ಲಿ ಓಡಾಡೋದು, ಬೇರೆಯವ್ರ ಜೊತೆ ಇಂಟರ್ನಲ್ ಲಿಂಕ್ ಇಟ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅವರು ಕೆಲವು ಒರಟಾಗಿ ಮಾತಾಡ್ತಿದ್ರು ಹೊರತು ಅವರ ಮೂಲ ಉದ್ದೇಶ ಓನ್ಲಿ ಕಾಂಗ್ರೆಸ್ ಪಕ್ಷದ ಕಮಿಟ್ಮೆಂಟ್ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಉದ್ದೇಶ ಇರಲಿಲ್ಲ. ನನಗೆ ಡೈಲಿ ರಾತ್ರಿ 10 ಗಂಟೆಯಿಂದ 11 ಗಂಟೆವರೆಗೂ ಮಾತಾಡ್ತಿದ್ರು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ಪ್ರೋಗ್ರೆಸ್ ಇದೆ, ನಾನೇನ್ ಮಾಡಬೇಕು, ನೀವೇನ್ ಮಾಡಬೇಕು ಅಂತ. ನಿಜವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನನಗೆ ವೈಯಕ್ತಿಕವಾಗಿ ತುಂಬಲಾರದ ನಷ್ಟ ಆಗಿದೆ. ಅದರಿಂದ ನಾನು ಎಷ್ಟು ಬೇಜಾರಾಗಿದ್ದೀನಿ ಅಂತ ನಿಮ್ಗೆ ರಿಯಲಿ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಅಷ್ಟು ನನಗೆ ಬೇಜಾರಿದೆ ಈ ವಿಷಯದಲ್ಲಿ. ನಾನು ದೀರ್ಘ ಸುಮಂಗಲಿ ಭವದ ಕಾರ್ಯಕ್ರಮದ ಬಗ್ಗೆ ಕೆಲವರು ಹಾಜರಾತಿ ಇರಲಿಲ್ಲ, ಕೆಲವು ಪಂಚಾಯತಿಯಿಂದ, ಕೆಲವು ಹಳ್ಳಿಗಳಿಂದ ಹಾಜರಾತಿ ಇರಲಿಲ್ಲ. ಅವರನ್ನ ಉದ್ದೇಶ ಮಾತಾಡಕ್ಕೆ ಅವತ್ತು ಹೋಗಿದ್ರು. ಮೋಸ್ಟ್ಲಿ ಕುಜ್ನಲ್ ಮಂಜಣ್ಣ ಅವ್ರ ಜೊತೆಯಲ್ಲಿ ಇನ್ನ ಮುಂತಾದವರು ಇದ್ರು. ನಾನು ಹೇಳಿದೆ, ಬೇಕಾದ್ರೆ ಕಾರ್ಯಕ್ರಮವನ್ನು ಮುಂದೂಡಿಸ್ತೀನಿ, ನೀವು ಫಸ್ಟ್ ಆರೋಗ್ಯ ನೋಡ್ಕೊಳ್ಳಿ, ನೀವು ಚೆಕ್ ಮಾಡ್ಕೊಳ್ಳಿ, ನಮ್ಮ ಕಾರ್ಯಕ್ರಮ ಬೇಕಾದ್ರೆ ಯಾವತ್ತು ಬೇಕಾದ್ರೆ ಮಾಡ್ಬೋದು ಅಂತ.
ನನಗೆ ನೆಗಡಿ ಹಿಡ್ದಿದೆ, ಏನ್ ತೊಂದರೆ ಇಲ್ಲ ಅಂತ ಹೇಳಿದ್ರು. ಆದ್ರೂ ಕೆಮ್ಮುತ್ತಿದ್ರು. ನಾನು 2-3 ಸಲ ಹೇಳಿದೆ. ಅವರು ಪಾಪ ಆರೋಗ್ಯದ ಬಗ್ಗೆನೂ ತುಂಬಾ ಕೇರ್ ತಗೊಂತಿದ್ರು, ಫುಡ್ ಬಗ್ಗೆನೂ ಕೇರ್ ತಗೊಂತಿದ್ರು. ಬಟ್ ನಮ್ಮ ದುರದೃಷ್ಟ ಈ ತರ ಆಯಿತು. ಈಗ ಇಲ್ಲಿ ಎಲ್ಲ ಗಣ್ಯರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಾವು ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಆ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ತುಂಬಾ ಇಂಪಾರ್ಟೆಂಟು. ಆ ಸಂಪನ್ಮೂಲಗಳ ಬಗ್ಗೆ ನಾನು ಬೇರೆ ಯಾರ ಹತ್ರನೂ ಕೇಳಲ್ಲ. ನಾನು ಈ ಸಂಪನ್ಮೂಲ ಇವಾಗ ಅವಾಗಲೇ ಕೇಳಿದ್ರು ಯಾರೋ ಸಂಪನ್ಮೂಲಗಳ ಬಗ್ಗೆ. ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲಗಳು ಅದು ಏನು ಖರ್ಚಿದ್ರು ಅದು ನಾನು ಒಬ್ಬನೇ ಭರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಎರಡನೇದಾಗಿ ಕಾರ್ಯಕ್ರಮವನ್ನು ಸಾರಿ, ಯಾವುದೇ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ಒಗ್ಗಟ್ಟಿನ ಪ್ರದರ್ಶನ. ನಿಮ್ಮನ್ನ ನೋಡ್ತಾ ಇದ್ರೆ ಒಗ್ಗಟ್ಟಿನ ಪ್ರದರ್ಶನ ಯಾವ ತರ ಇದೆ ಅಂತ ನನಗೀಗಾಗಲೇ ಅನಿಸಿದೆ. ಈ ಒಗ್ಗಟ್ಟಿನ ಪ್ರದರ್ಶನದಲ್ಲಿ ಅವರವರ ಏನು ಜವಾಬ್ದಾರಿಗಳನ್ನು ವಹಿಸುವುದು ಕೂಡ ಇಂಪಾರ್ಟೆಂಟ್. ಈಗ ಈ ಕಾರ್ಯಕ್ರಮವನ್ನು ರೂಪಿಸಬೇಕಾದ್ರೆ ತಮ್ಮ ಸಲಹೆಗಳನ್ನು ಕೊಟ್ಟಿದ್ರ. ಇಲ್ಲಿ ನನಗನಿಸಿದ ಪ್ರಕಾರ 3 ಟೀಮ್ಗಳು ತುಂಬಾ ಅವಶ್ಯಕತೆ ಇದೆ. ಒಂದನೆಯದು ಊಟದ ವ್ಯವಸ್ಥೆಯ ಟೀಮ್. ನನಗೆ ಈಗ ನೀವೆಲ್ಲ ಕೊಟ್ಟಿದ್ದ ಸಲಹೆ ಮೇರೆಗೆ ನನಗೆ ಅನಿಸಿದ್ದು ಹೇಳ್ತೀನಿ. ನನಗೆ ಅನಿಸಿದ್ದನ್ನು ಬಿಟ್ಟು ನೀವೇನಾದ್ರೂ ನಿಮ್ಗೇನಾದ್ರೂ ಅನಿಸಿದ್ರೆ ತಿರ್ಗಾ ಲಾಸ್ಟ್ ಊಟದ ವ್ಯವಸ್ಥೆಯ ಬಗ್ಗೆ ಒಂದು ನಮ್ಮ ನಾಯಕರೆಲ್ಲ ಒಂದು ಟೀಮ್ ಕಾರ್ಯಕ್ರಮವನ್ನು ರೂಪಿಸುವುದು. ಈ ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕಂತ ಒಂದು ನೀವು ಟೀಮ್ ಮಾಡಿದ್ರೆ ಒಳ್ಳೇದು. ತಾವೆಲ್ಲ ಯಾವ್ದು ರೀತಿ ಸಜೆಷನ್ ಕೊಡ್ತೀರೋ ಆ ಸಜೆಷನ್ ಪ್ರಕಾರ ನಾನು ನಿಮ್ಗೆ ಸಪೋರ್ಟ್ ಕೊಡ್ತೀನಿ. ಮೂರನೇದು ಬಂದು ಎಲ್ಲರೂ ಹೇಳ್ತಿದ್ರು, ಆ ದಿನ ನಾವು ನೀಲ್ಕಂಠನ ಆತ್ಮ ಶಾಂತಿ ಸಿಗ್ಬೇಕಾದ್ರೆ ಆರೋಗ್ಯದ ಬಗ್ಗೆ ಯಾವ್ದಾದ್ರು ಒಂದು ಕ್ಯಾಂಪ್ ಅನ್ನು ಹಾಕಿ ಅಂತ ಒಬ್ಬೊಬ್ಬರು ಒಂದೊಂದು ಹೇಳಿದ್ರ. ಎಲ್ಲಾ ಕ್ಯಾಂಪ್ಗಳನ್ನು ಒಂದೇ ದಿವಸ ಆಗಕ್ಕಾಗಲ್ಲ, ಸಮಯದ ಅಭಾವ, ಆಮೇಲೆ ವ್ಯವಸ್ಥೆಯ ಅಭಾವ, ಇದೆಲ್ಲನ ನಾವು ನೋಡ್ಕೋಬೇಕಾಗತ್ತೆ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ನಿಮಗೆ ಮುಂದೆ ಎಲ್ಲ ತಿಳಿಸಕ್ಕೆ ಇಷ್ಟಪಡ್ತೀನಿ. ಬ್ಲಡ್ ಕ್ಯಾಂಪ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಈ ಸಂದರ್ಭದಲ್ಲಿ ಇದೆ. ನಮ್ಮ ಇಲ್ಲಿ ಯಾರ್ಯಾರು ಜವಾಬ್ದಾರಿ ತಗೊಳ್ತೀರಾ, ಯಾರ್ಯಾರು ಜವಾಬ್ದಾರಿ ಕೊಡ್ತೀರಾ ಅಂತ ಅನ್ನೋದು ನಿಮಗೆ ಯೂತ್ಸು ಮತ್ತು ಯೂತ್ಸ್ ಆಗುತ್ತೆ, ಕಾರ್ಯಕ್ರಮಗಳ ಕೆಲಸಗಳನ್ನು ಯೂತ್ಸ್ ಮಾಡಬೇಕಾಗುತ್ತೆ. ಅದರಿಂದ ಇಬ್ಬರನ್ನು ನೀವು ಮಾಡಬೇಕಾಗತ್ತೆ. ಎರಡೂ ಜೊತೆಲಿ ನಮ್ಮ ಡಾಕ್ಟರ್ಸ್ ಇಲ್ಲಿ ಒಬ್ಬರಿದ್ದಾರೆ, ಇಲ್ಲಿ ಒಬ್ಬರಿದ್ದಾರೆ. ಇನ್ನೂ ನಮ್ಮ ಡಾಕ್ಟರ್ಸ್ ಯಾರಾದರೂ ಇದ್ರೆ ಸಲಹೆಗಳನ್ನು ತಕೊಂಡು, ಸಮಯದ ಅಭಾವ ಇದೆ, ಆ ಸಮಯದ ಅಭಾವವನ್ನು ನೋಡಿಕೊಂಡು ಕೂಡ ನೀವು ಮಾಡಿದ್ರೆ ಉತ್ತಮ ಅಂತ ಹೇಳ್ಬಿಟ್ಟು ಈ ಮೂರು ಟೀಮ್ ಅನ್ನ ತುಂಬಾ ಅವಶ್ಯಕತೆ ಇದೆ ಅಂತ ನನಗೆ ಈ ಸಂದರ್ಭದಲ್ಲಿ ಅನಿಸಿದೆ. ಆ ಟೀಮ್ಗಳನ್ನ ಯಾರ್ಯಾರನ್ನ ನಿಭಾಯಿಸಬೇಕು, ಯಾರ್ಯಾರನ್ನ ಮಾಡಬೇಕಂತ ನೀವು ಹಿರಿಯರು ಮುಖಂಡರಿದ್ದೀರಾ, ನೀವೇ ತೀರ್ಮಾನ ಮಾಡಿದ್ರೆ ಒಳ್ಳೇದನ್ಸುತ್ತೆ. ಅದರ ಜೊತೆಗೆ.